ಅಮ್ಮ, ಎಸೆಟ್ಕೊ ಬಿಡಲ್ಲ ಲೋಕ. ಇನ್ನೊಂದ್ಸತಿ ಹಿಂಗೆಲ್ಲ ರಿಸ್ಕ್ ತಕೊಂಬದ್ ಬೇಡ. ಹ್ಞೂ ಹ್ಞೂ ಸಿಂಹ ಯಪ್ಪನ ಕೆಟ್ಟೆ. ಮನೆಗೆ ಯಾರಿಗೂ ಹೇಳ್ಕೊಂಬೇಡ. ಹ್ಞೂ ಮನೆಗೆ ಹೇಳಿದ್ರೆ ಇನ್ನು ಆಸೆಗೆ ಬಿಡಲ್ಲ, ಆಟ ಆಡಕ್ಕೂ ಬಿಡಲ್ಲ. ಯಾರಿಗೂ ಹೇಳೋದು ಬೇಡ. ಹಿಂಗ್ ಸಿಂಹ ಇತ್ತು ನೋಡಿವಿ ನಾವು, ತಪ್ಪಿಸ್ಕೊಂಬದ್ವಿ ಅಂತಾನೆ. ಸುಮ್ಮನೆ ಇಲ್ಲೇ ಎಲ್ಲ ನಾವು ಆಟ ಆಡ್ತಿದ್ವಿ, ಟಿವಿ ನೋಡ್ತಿದ್ವಿ ಅಂತ ಹೇಳೋಣ. ನಮ್ಮ ಮನೆಗೆ ನಾನು ಲೋಕಾರ್ ಮಂತಾಗಿದ್ದೆ ಅಂತೀನಿ, ನೀನು ಮಂಜಾರ್ ಮನೆಗಿದ್ದೆ ಅಂತ ಹೇಳು. ಹೇಳೋದ್ ಬೇಡ, ಹಿಂಗ್ ಹಿಂಗೆಲ್ಲ ಹೋಗಿದ್ವಿ ಅಂತಾನೆ. ಹ್ಞೂ ಕಣಲೋ ಮಂಜ, ಸರಿ ಸರಿ. ನಡಿಯಲ್ಲಕ್ಕ, ಹೋಗನ್ ಮಂತಕ್ಲೋ. ಹುಷಾರಾಗ್ ಹೋಗು ನಿಮ್ ಮಂತಕ್ಕೆ, ನಾನ್ ನಮ್ಮಂತಕ್ ಹೋಗ್ತೀನಿ ಹೆಂಗ? ಹ್ಞೂ ಹ್ಞೂ ಸರಿ ಕಣ ಮಂಜ, ಆತು. ಎಲ್ಲ ಈ ನಮ್ ಪಂಡ್ರ ಪಟ್ಟು ಹುಡುಗ ಎತ್ತೋತು. ಇಟತಿ ಎಲ್ಲ ಬರ್ಬೇಕಾಯ್ತಲ್ಲ, ಎತ್ತೋದ ನೋದತಿ ಹುಡುಗ. ಏ ನಮ್ಮಣ್ಣೆ ಸುಶೀಲಮ್ಮ, ಎತ್ತೋಕ್ಕಿನಿ ಅಂತ ಏನೇನೋ ಹೇಳಿದ್ನೇನೆ, ಇಲ್ಲಿ ಎತ್ತೋತು ಅಂತ ಕಾಣನಮ್ಮ. ಹಾಲೆನ ಒತ್ ಮುಣುಕ್ತು, ಕತ್ಲಾಗ್ತಾ ಬಂತು, ಇನ್ನ ಮಂತಕ್ ಬರ್ಲಿಲ್ವಲ್ಲ. ಯಾವ್ದನ ಸ್ಯಾದ್ರೆ ಗೀದ್ರಕ್ಕೆ ಕೈ ಪೈ ಇಕ್ಕಿ, ಹುಳ ಹಪ್ಟೆ ಇದ್ದು, ಏನೋ ಹೆಚ್ಚು ಕಿಚ್ಚು ಕಮ್ಮಿ ಆದ್ರೆ ಎಲ್ಲಿಗೆ ಹೋಗ್ಬೇಕು ನಾವು? ಏನೋ ಗಡ್ಡೆ ಆರಾಸ ಐತೆ ನೋಡು. ಏನೋ ಭಯ ಭಕ್ತಿ ಅಡ್ಡಿ ಏನೋ ಸರದಾಗ ಬೆಳೆದಿದ್ರಲ್ವ, ಬರ್ಲಿ ತಡಿ ಇವತ್ತು ಐದವನಿಗೆ. ಓಹೋ, ಪುಟ್ಟರಂಗಮ್ಮನವರು ನನ್ನೇ ಏನೋ ಬೈಕೊಂತಿರಂಗವ್ರೆ. ಓ ಮಂಗಳಾರತಿ ಸಹಸ್ರನಾಮ ಎಲ್ಲ ಇವತ್ತು ಫಿಕ್ಸು. ಅಜ್ಜಿ ನಾನ್ ಬಂದೆ. ಅಯ್ಯನೇ ನಮ್ಮ ಕೂರರ್ದು ಯಾರ್ಗನ ಹೇಳ್ದಲೆ ಕೇಳ್ದಲೇನ ಬೀದಿ ಬಸವ್ ತಿರ್ದಂಗ್ ತಿರುಗ್ದಂಗ್ ತಿರುಗ್ತೀಯ ಊರ್ ತುಂಬಾನ. ಏನ ನಮ್ಮ ಮೊಟ್ಟ ನಂಗಡ್ಡೆ ಬರೋದು ಏಟದ್ಕ ಬರೋದು, ಓತ್ ಮುಣಗಕ್ ಮುಂಚೆ ನಾ ಮಂತಕ್ ಬರ್ಬೇಕು ಅಂಬೋದೇನೋ ಐತೆ ನಿನ್ಗೆ? ಒಡ್ಡಿ ಅನಶಾರ್ದಾಗ ಐತೆ, ಯಾರ್ದನ ಭಯ ಭಕ್ತಿ ಐತೆ ನಿನ್ಗೆ? ತಾಡಿ ಪಾರ್ಕೆ ತಿಂತು ಮುರಿ ಹೆಂಗಿಕ್ತೀನಿ ಇವಾಗ. ಏ ಸುಶೀಲಮ್ಮ, ತತರ ಇಲ್ಲಿ. ಜೋಯ್, ನಾನೇನ್ ಬೇಕು ಬೇಕು ಅಂತಾನ ಲೇಟ್ ಮಾಡ್ಲಿಲ್ಲ. ಏನದ್ ಗೊತ್ತೇ, ನಾನು ಲೋಕನು ಸೈಕಲ್ ತುಳುಗಾಡ್ತಿದ್ದೆ. ಲೋಕನ್ ಸೈಕಲ್ಲು ಅವ್ನ್ ಕೊಲ್ಲಿನ ಮೇಲೆ ಹೊತ್ತಿಸ್ತಾ ಪಂಚರ್ ಆಗ್ಬಿಡ್ತು ಕಣಜಿ. ಅದಕ್ಕೇನ ತಿಳ್ಕೊಂಡು ಹೋಗಿ ಬಾಡಿ ಬಿಲ್ಡ್ರು ಭಾಳ ಸಣ್ಣ ಐತಲ್ಲ, ಅವ ಅಣ್ಣನ ಸೈಕಲ್ ಶಾಪಾಗೆ ಯೋಸನ್ ಗಾಡಿಗಳಿದ್ದ ಅವೆಲ್ಲ ಆಗ ತಕನ ಪಂಚರ್ ಆಗದ ರಿಪೇರಿ ಆಗದಕ್ಕ ಅದು ನಮ್ ಪಂಚರ್ ಹಾಕಿಸ್ಕೊಂಡ್ ಬಂದಿದ್ದು. ಅದಕ್ಕೆ ಇಷ್ಟು ಲೇಟ್ ಆತ್ ಕಣಜ್ಜಿ. ಹಾಗಳೆ ಹೌದೇ?
ಮತ್ತೀಗ ಅದನ್ನ ಯಾರಿಗಾನ ಮನೆಗಿರೋರ್ಗೆ ಏಳು ಹೋಗ್ಬೇಕು. ನೀನ್ ಹಂಗೆ ಹೋಗ್ಬಿಟ್ರೆ ನಾವ್ ಏನ್ ಅನ್ಕೊಬೇಕು? ಎತ್ತೋದ ಎತ್ತ ಸ್ಯಾಲ್ಗಿದೆ ಕೈ ಇಕ್ಕಿನೆ ಹುಳಾಪ್ಟೆ ಇರತಕ್ಕೆ ನಾವು ಹೋದ್ನೆ ಅಂತ ನಮ್ಗೆ ಎಷ್ಟು ಭಯ ಇರ್ತೈತೆ ಹೇಳು. ನೀನ್ ಹಿಂಗೆ ಹೋಗ್ಬಿಟ್ರೆ ಯಾರಿಗೂ ಹೇಳ್ದಲ್ಲ ಕೇಳ್ದಲ್ಲ. ಯಾವ್ದು ನಾನೇನ್ ಹೇಳ್ದ ಕೇಳ್ದ ಹೋಗ್ಬೇಕು ಅಂತ ಏನ್ ಇರ್ಲಿಲ್ಲ. ಜಾಲ್ಡ್ ಹಾಕತೆ ಪಂಚರ್ ಹಾಕೋದು, ಜಾಲ್ಡ್ ಬರ್ಬೋದು ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ 3-4 ಗಾಡಿಗಳಿದ್ದ ಪಂಚರ್ ಆಗವು ರಿಪೇರಿ ಆಗವು ಎಲ್ಲಾನ. ಅವೆಲ್ಲ ಆದ್ಮೇಲೆ ನಮ್ದು ಹಾಕಿದ್ದು, ಅದಕ್ಕೆ ಲೇಟ್ ಆತು. ಇಲ್ಲ ಅಂದಿದ್ರೆ ಹಿಂಗೆ ಗಾಡಿಗಳು ಇರ್ತವೆ ಅಂತ ಏನೋ ಗೊತ್ತಿದ್ರೆ ಬಂದು ಮನೆ ತಕ್ಕೆ ಏಳು ಹೋಗಿವಿ. ಓ ಅಲ್ವೇ? ಸರಿನಪ್ಪ, ಹೋಗು. ನಿಮ್ಮ ಅಮ್ಮ ಬಸ್ಸಾರು ಮಾಡಿವಳೆ, ಚೆನ್ನಾಗೈತೆ ಸೊಪ್ಪು ಕಾಳಿನ ಸಾರು. ಊಟ ಮಾಡಿ ಬಂದ್ ಮನೆಗೆ ಹೋಗು. ಏ ಬ್ಯಾಡ್ ಕಣಜಿ, ನನ್ ಲೋಕಾರ ಮನೆಗೆ ನಾವು ಊಟ ಮಾಡ್ಕೊಂಬಂದಿ, ನಿನ್ಗೇನು ಹೊಟ್ಟಸ್ತಿಲ್ಲ. ಮನೆ ಕೆಮ್ತೀನಿ ನಾನು. ಸರಿ, ಮನೆಗೆ ಹೇಳಪ್ಪ. ಲೋಕ ಲೋಕ, ಸಿಂಹ ಸಿಂಹ ಬರ್ತಾ ಇಟ್ಕೊಳ, ಸಿಂಹ ಎಗರ್ತಾ ಇಟ್ಕೊಳ ಮ್ಯಾಕೆ. ಲೋಕ ಲೋಕ, ಓಡೋಗ ಓಡೋಗ, ಸಿಂಹ ಬರ್ತಾ ಇತ್ತು, ಓಡೋಗ ಓಡೋಗ ಓಡ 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 ಓಡ. ಸಿಂಹ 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 ಬಾಯಿ ತೆಗಿತೈತೆ, ಸಿಂಹ ಅಟ್ಟಿಸ್ಕೊಂಬತ್ತೈತೆ. ಲೋಕ ಸಿಗಾಕೊಂಡ್ರೆ ಗೋಬಿ ಮಂಚೂರಿ ತಿಂದು ಬಿಡ್ತೈತೆ. ಓಡ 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 ಓಡಗೋ ಓಡಗೋ ಚಾಲ್ದೊಡಗೋ ಲೋಕ ನಿಂತ್ಕೊಬೇಡ ಕಣ, ನಡಿಯೋ ನಡಿಯೋ. ಯಪ್ಪ, ನೀನು ಸಾಕು, ನಿನ್ನ ಊಸು ಸಾಕು ಕಣೋ ಲೋಕ. ಊಸ್ ಬಿಡ್ಬೇಡ ಕಣೋ, ಸಿಂಹ ನೋಡ್ತೈತೆ ಕಣೋ, ಊಸ್ ಬಿಡ್ಬೇಡ ಕಣೋ, ಸಿಂಹ ಬತ್ತಾಯ್ತು ಕಣೋ, ಅಟ್ಟಿಸ್ಕೊಂಡು ಓಡೋ. ಪಾಪ, ಲೇ ಪಾಪ ಮಂಜಣ್ಣ, ಯಾತ್ಕರ ಹಿಂಗ್ ಕನ್ವರ್ಸ್ತೀಯ ಪಾಪ? ಲೋ, ಯಾಕಪ್ಪ ಹಿಂಗ್ ಕನ್ವರ್ಸ್ಕೊಂತಾನೆ ಇವನು? ಬರುವಾಗ ಯಾತದನ ಅಲ್ಲಿ ಆಟ ಆಡೋಕೆ ಪಾಟ ಆಡೋಕೆ ಹೋದಾಗ ಯಾತನ ನೋಡಿ ಅದಿಗಿದ್ರಕೊಂಡವನೆ. ಹ ಲೋಕ, ಬೆಟ್ಟದ ಹೂವು, ಬೆಟ್ಟದ ಹೂವು, ನಾನು ನೀನು ಹೋಗಿ ತಗೊಂಬರೋಣ ಕಣ ಲೋಕ. ಅಲ್ಲಿ ಸಿಂಹ ಗುಹೆ, ಸಿಂಹದ ಬಾಲ, ಸಿಂಹದಲ್ಲು ಬಾಯಿ, ಬಾಯಿ ನೋಡ ಓಟಗಳೈತಿ. ನೀನು ಊಸ್ ಬಿಡಬೇಡ ಕಣೋ ಲೋಕ. ಯಾಕೋ ಬ್ಯಾಳೆ ಅಷ್ಟೊಂದು ತಿಂತೀಯ? ಕಮ್ಮಿ ತಿನ್ನೋ ಬ್ಯಾಳೆನ ನಿನ್ನ ಊಸಿಗೆ ಪಟಾಕಿ ಹೊಡೆದಂಗೆ ಹೊಡಿತೀಯಲ್ಲ ಊಸ ಲೋಕ. ಏ ಪಾಪ, ಏ ಪಾಪ ಮಂಜಣ್ಣ, ಹಾ ಹಾ ಹಾ, ಬ್ಯಾಡ ಬೇಡ ಅಂದ್ರು ಹೋಗ್ಕೊಂಡ್ ತಿರ್ಗಕ್ಕೆ ಅಲ್ಲಿ ಹೋಗಿ ಯಾತ ನೋಡ್ಕೊಂಬಂದು ಯಾದ್ರಿಕೊಂಡು ರಾತ್ರಿ ಎಲ್ಲ ಕನ್ವರ್ಸ್ತಾನೆ. ತೋಗದಿತ್ಲಿಂದ ಕೊಡ್ತೀನಿ ನೋಡ, ಮನೆ ಕೆಳ ಸುಮ್ನೆ. ಹಾ ಹಾ ಹಾ, ಊಸೆಂತ ಊಸು.
ಡಮಾರ್ ಡಿಮೀರ್ ಡಮಾರ್ ಅಂತ ಬಿಡ್ತೀಯಲ್ಲೋ ಲೋಕ ಊಸ. ನನ್ನ ಮಗನೇ, ಸುಮ್ನಿರು, ಸಿಂಹ ನೋಡ್ತಾ ಇದ್ದಿತ್ಲ ನಾವು. ಬೇಡ ಕಣೋ ಲೋಕ, ಸುಮ್ನಿರು, ಜೋರಾಗಿ ಮಾತಾಡ್ಬೇಡ ಕಣೋ, ಸಿಂಹ ಐತಿಲ್ಲಿ, ಮಾತಾಡ್ಬೇಡ ಮಾತಾಡ್ಬೇಡ. ಯಪ್ಪ, ನೀವು ಊಸಿಂದ ಸಿಗಾಕಿಂತೀವಿ ಕಣೋ ನಾವು ಸಿಂಹಕ್ಕೆ, ನಿಧಾನ ಕೂತ್ಬಿಡು. ಇವ್ದು ಒಳ್ಳೆ ರಗಳಾತಿಲ್ಲ ಈಗ. ನಂಗೆ ಅಡ್ಡದ ಮೋಟ್ ಮೆಣಸಿನ್ಕಾಯ್ದು ಬ್ಯಾಡ ಬೇಡ ಅಂದ್ರು ಹೋಗ್ಕಂಡ್ ತಿರ್ಗಕ್ ಊರ್ ತಿರ್ಗಕ್ಕೆ. ಹಾ, ರಾತ್ರಿ ಹೊತ್ತು ಬಂದಿಲ್ಲಿ ಲೋಕ ಸಿಂಹ, ನಾನ್ ಸಿಂಹ ನಾನ್ ಹುಲಿ ಅಂತ ಹೇಳ್ಕೊಂತಾನೆ. ರಾತ್ರಿ ಹೊತ್ತು ಸಿಂಹ ಬತ್ತಾಯ್ತ್ ಕಣ, ಸಿಂಹ ಬತ್ತಾಯ್ತ್ ಕಣ, ಓಡೋಗ ಓಡೋಗ ಅಂತ ಕನ್ವರ್ಸ್ತಾನೆ. ಇನ್ನೊಂದ್ಸತಿ ಏನನ್ನ ಸಿಂಹ ಪಮ್ಮ ಅನ್ನು ಒಯ್ದು ಹಿಡ್ಕೊಂಡು ಸಿಂಹದ್ ಹಿಡ್ಕೊಂಡು ಮುರಿತೀನಿ. ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ, ಸ್ವಾಮಿಗೂ ಮೀನಾಕ್ಷಿಗೂ ನಾನು ಬೆಟ್ಟದ ಹೂವ ತರುವೆ. ಮುಗ್ಯಲ್ಲ ಕಣಮ್ಮ, ಮುಗ್ಯಲ್ಲ, ನಂಗೆ ಅಡ್ಡದ್ ಮುಗ್ಯಲ್ಲ. ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಆಡ್ತಾವನಿ ರಾತ್ರೆಲ್ಲ. ಹಾ, ಕೊಟ್ಟಿನ ತಡಿ ಎದ್ದಿಗಿತ್ಲಿಂದನ. ಲೋ ಲೋಕ, ನೀನು ಅಷ್ಟೇ ಕಣಲೋ, ಹೇಳಕ್ ಹೋಗ್ಬೇಡ ನಿಮ್ಮ ಮನೆಯವ್ರಿಗೆ, ಬೈತಾರೆ. ನಾನು ಯಾರಿಗೂ ಹೇಳಲ್ಲ, ಸರಿನಾ? ಹಾ ಹ್ಮ್ ಅದಕ್ಕೆ ಇದು ನಮ್ಮ ಮಧ್ಯದಾಗೆ ಇರ್ಬೇಕು ಸೀಕ್ರೆಟು, ಯಾರಿಗೂ ಹೇಳಕ್ ಹೋಗ್ಬೇಡ. ನೀನು ಅಷ್ಟೇನಾ, ನಿಮ್ಮ ಮನೆಯವ್ರಿಗೂ ಹೇಳಕ್ ಹೋಗ್ಬೇಡ, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಯಾರಿಗೂ. ನಾನು ಅಷ್ಟೇ, ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿ ನಮ್ಮ ಅಪ್ಪಯ್ಯ ಯಾರಿಗೂ ಹೇಳಲ್ಲ. ಹಾ, ಹಂಗೆ ಸೀಕ್ರೆಟ್ ಆಗಿ ಇಕ್ಕಿರೋಣ, ಯಾರಿಗೂ ಗೊತ್ತಾಗ್ಬಾರ್ದು ಕಣೋ. ವಾ, ಹಂಗಾರೆ ಈ ಮೋಟ್ನಗಡ್ಡರ್ ಇಬ್ರು ಸೇರ್ಕೊಂಡು ಏನೋ ಮುಚ್ಚಿಕ್ತಾವ್ರೆ ಅಂತ ಆತು. ಹಾ, ಏಯ್ ಏ ಏ ಪಡ್ರಪಟ್ಟು ಎತ್ತಳ ಇಲ್ಲಿ ಮ್ಯಾಗಿ ಯಾತದ ಅಂಕ ನೋರ್ಸ್ತಿದ್ಯಾ? ಹಾ ಯಾಕಜ್ಜಿ ಹಂಗ ಕಿರಿಸ್ತಿದ್ಯಾ ಮೈಗೆ ಬಿಟ್ಟು? ಬೆಚ್ಚಿ ಬಿದ್ದೆ ಮನೆ ಕೆಂಡಿದ್ ನಾನು ಯಾಕೋ ಕಿರುಚಿ ಎಬ್ಬರಿಸ್ತೈತಿ ಅಜ್ಜಿ. ಏಯ್ ಅಲ್ಲ ಕಣ ಪಂಡ್ರಪಟ್ಟು, ನೀನು ಲೋಕನು ಸೇರ್ಕೊಂಡು ಅದ್ಯಾತದ್ ನಂತ ಮುಚ್ಚಿಕ್ತಿರೋದು? ಹಾ, ಏನ್ರ ನಿಮ್ದು ಸೀಕ್ರೆಟು? ಹಾ, ಅದ್ ಯಾತದ್ ಹೇಳ್ಬೇಕೀಗ, ಇಲ್ಲಾಂದ್ರೆ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಎಲ್ಲಾರ್ನು ಕರ್ಸಿ ಏರಿ ಕೂಸ್ಬಿಡ್ತೀನಿ ನಂಗೆ ಅಡ್ಡಾರ. ಅಯ್ಯಯ್ಯೋ, ನಿದ್ದು ಗಣ್ಣಕ್ಕೆ ಇದನ್ನೆಲ್ಲ ಮಾತಾಡ್ಬಿಟ್ನೆ ನಾನು. ಥೋ ಯಪ್ಪ.
<laughs> ಏನು ಇಲ್ಲ ಕಣಜ್ಜಿ, ಅದೇ ಪಂಚರ್ ಹಾಕಿಸ್ಕೊಂಬಂದ್ವಲ್ಲ, ಅದನ್ನ ಯಾರಿಗೂ ಹೇಳೋದ್ ಬೇಡ ಕಣೋ ಅಂತ ಮಾತಾಡಿದ್ವಿ. ಅದನ್ನೇ ಎಲ್ಲ ಕನ್ವರ್ಸ್ಬಿಟ್ಟಿದೀನಿ ಕಣಜ್ಜಿ. ಅದನ್ನೇ ಕನ್ವರ್ಸ್ಬಿಟ್ಟೆ. ಬರ್ತಾನೆ ತಡಿ ಬೆಳಗ್ಗೆಗೆ ಅವನು ಮೋಟ್ನಂಗಡ್ಡೆ ಲೋಕ ಬಂದಾಗ ಕೇಳ್ತೀನಿ ಯಾತದ ಏನೋ ಸಮಾಚಾರ ಅಂತಾನೆ ಮನಿಕೆ ಇವಾಗ. ಅವ್ನು ಬಂದದ್ ಏನು ಹೇಳಿ, ಆಮೇಲೆ ಐತ್ ನಿನ್ಗೆ ಹಬ್ಬ. ಏ ಏನನ ಕೇಳ್ಕೊ ಹೋಗು, ಅವನು ಅದನ್ನೇ ಹೇಳೋದು. ಸರಿ ಮನಿಕೆ ಸುಮ್ನೆ ಏನ್ ತಾಳ್ದಿನ್ ಚಾಟ ಮಧ್ಯರಾತ್ರಿಗೆ. ಯಪ್ಪ, ನಾನ್ ನೋಡ್ದೆ ಎಂತ ಕೆಲಸ ಮಾಡಿದ್ದೆ, ಇನ್ನದು ಏನೇನ್ ಮಾತಾಡ್ಬಿಟ್ಟೇನೋ. ಒಜ್ಜೆ ನನ್ನ ಕಿರ್ಚಿ ಎಬ್ಬರಿಸ್ಲಿಲ್ಲ ಅಂದಿದ್ರೆ. ಅಮ್ಮ ಒಂಚೂರು ಹತ್ರವಾಗೇ ಇರ್ಬೇಕಪ್ಪು, ಇದೊಂಚೂರು ಹಳೆದಾಗತಕನ ನಮ್ಮ ಅಜ್ಜಿಗೆ ಏನಾನ ಇವೆಲ್ಲ ಗೊತ್ತಾದ್ರೆ ಏನಿಲ್ಲ ಪರ್ಕೆದಿಂದ ಮುರಿಯೋತಕ ಒಂದ್ ಬೀಳೋಗ್ ಕೊಡ್ತಾನೆ ಇರ್ತೈತಿ. ಎಲ್ಲ ಹಂಗೆ ನೋಡ್ತಿರೋರು. ನಮ್ಮ ಅಜ್ಜಿಗೂ ನಮ್ಮ ಅಮ್ಮಗೂ ಹೇಳಕ್ ಹೋಗ್ಬೇಡ್ರಿ. ಹಂಗೇನೆ ವಿಡಿಯೋ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹೆಂಗ? ಗುಡ್ ನೈಟ್, ಗುಡ್ ನೈಟ್. ನೀವು ಮನೆ ಕೇಳ್ರಿ. ಟಾಟಾ.